Hassan ಜಿಲ್ಲೆಯ ಸಕಲೇಶಪುರ ತಾಲೂಕಿನ ಪುಂಡಾನೆ ಸೆರೆ ಕಾರ್ಯಾಚರಣೆ ಮೊದಲ ದಿನದ ಆನೆ ಸೆರೆ ಕಾರ್ಯಾಚರಣೆ ಸಕ್ಸಸ್. ಸಕಲೇಶಪುರ ತಾಲೂಕಿನ ಹಲಸುಲಿಗೆ ಬಳಿ ಪುಂಡಾನೆ ಸೆರೆ. ಗ್ರಾಮದ ಮಾಗಡಿ ಕಾಫಿ ಎಸ್ಟೇಟ್ನಲ್ಲಿ ಅಡಗಿದ್ದ ಸಲಗ ಸೆರೆ ಹಿಡಿದ ಸಾಕಾನೆಗಳ ಟೀಮ್. ಕರ್ನಾಟಕ ಭೀಮಾ ನೇತೃತ್ವದ 6 ಸಾಕಾನೆಗಳಿಂದ ಕಾರ್ಯಾಚರಣೆ. ಸಿಸಿಎಫ್ ಏಡುಕೊಂಡಲು ಡಿಸಿಎಫ್ ಸೌರಭ್ ಕುಮಾರ್ ನೇತೃತ್ವದಲ್ಲಿ ನಡೆಯುತ್ತಿರೋ ಕಾರ್ಯಾಚರಣೆ. 4 ತಿಂಗಳ ಅಂತರದಲ್ಲಿ 5 ಜನರು ಕಾಡಾನೆ ದಾಳಿಗೆ ಬಲಿ. ಜನರ ತೀವ್ರ ಹೋರಾಟದ ಬಳಿಕ ಎರಡನೇ ಹಂತದ ಕಾಡಾನೆ ಸೆರೆ ಕಾರ್ಯಾಚರಣೆ. ಮಾರ್ಚ್ ತಿಂಗಳಲ್ಲಿ ನಡೆಸಿದ್ದ ಕಾರ್ಯಾಚರಣೆಯಲ್ಲಿ 3 ಆನೆ ಸೆರೆ ಹಿಡಿದಿದ್ದ ಅರಣ್ಯ ಇಲಾಖೆ.
ರಿವರ್ಸಲ್ ಕೊಡ್ತಾರೆ.
ಒಂದೇ ಒಂದೇ ಕೊಡು ಕೊಡು ಕೊಡು, ಒಂದೇ ಕೊಡು. ಹಿಂದ್ಗಡೆ ಇಬ್ರು ಬನ್ನಿ.
Blood sample.